ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ವಿಜಯ ದಬ್ಬೆ ಇವರು ಬರೆದಂತಹ ಕುಂತಿಯ ಬೆಳಗು ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರ ಮತ್ತು ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ವಿಜಯ ದಬ್ಬೆ ಇವರ ಪರಿಚಯವನ್ನು ನೋಡೋಣ. ಕನ್ನಡದ ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ಅನ್ನುವಂತಹ ಪ್ರಸಿದ್ಧಿಯನ್ನು ಪಡೆದಿರುವಂತಹ ವಿಜಯ ದಬ್ಬೆಯವರು ಹುಟ್ಟಿದ್ದು 1951ರ ಜೂನ್ 1ರಂದು. ಇವರು ಹಾಸನ ಜಿಲ್ಲೆಯ ಬೇಲೂರಿನವರು. ಮೈಸೂರಿನಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದಂತಹ ಇವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಅಧ್ಯಯನ ಸಂಸ್ಥೆಯ ಪ್ರಾಧ್ಯಾಪಕರಾಗಿ ಇದೀಗ ನಿವೃತ್ತಿಯಾಗಿದ್ದಾರೆ. ಸುಮಾರು 12ಕ್ಕೂ ಹೆಚ್ಚು ಕೃತಿಗಳನ್ನು ಹಾಗೂ 60ಕ್ಕೂ ಹೆಚ್ಚು ಲೇಖನಗಳನ್ನು ಬರೆದಿದ್ದಾರೆ. ಇವರ ಕೃತಿಗಳು ಹಲವಾರು ಕೃತಿಗಳಲ್ಲಿ ಮುಖ್ಯವಾದದ್ದು ಇರುತ್ತೇವೆ, ಇತಿಗೀತಿಗೆ, ನೀರು ಲೋಹದ ಚಿಂತೆ, ತಿರುಗಿ ನಿಂತ ಪ್ರಶ್ನೆ ಇವು ವಿಜಯ ದಬ್ಬೆಯವರ ಪ್ರಮುಖವಾದಂಥ ಕವನ ಸಂಕಲನಗಳು. ಇನ್ನು ನಯಸೇನ ನಾಗಚಂದ್ರ ಒಂದು ಅಧ್ಯಯನ, ಹಾಗೆ ಹಿತೈಷಿಯ ಹೆಜ್ಜೆಗಳು, ಸಾರಸರಸ್ವತಿ, ಹಿತೋಫಿಯ ಹೆಜ್ಜೆಗಳು ಇವು ಇವರ ಸಂಶೋಧನಾ ಕೃತಿಗಳು. ಮಹಿಳಾ ಸಾಹಿತ್ಯ ಸಮಾಜ, ನಾರಿ ದಾರಿ ದಿಗಂತ, ಮಹಿಳೆ ಮತ್ತು ಮಾನವತೆ ಸಂಪ್ರತಿ ಇವು ಇವರ ವಿಮರ್ಶಾ ಕೃತಿಗಳು. ಉರಿಯ ಚಿಗುರ ಉತ್ಕಲೆ ಇದು ಇವರ ಪ್ರವಾಸ ಸಾಹಿತ್ಯ ಕೃತಿ. ಇನ್ನು ಈ ಇರುತ್ತೇವೆ ಅನ್ನುವಂತಹ ಕವನ ಸಂಕಲನಕ್ಕೆ ಉದಯೋನ್ಮುಖ ವರ್ಧಮಾನ ಪ್ರಶಸ್ತಿ ಕೂಡ ಲಭಿಸಿದೆ. ಅವರ ಇತಿಗೀತಿಕೆ ಕವನ ಸಂಕಲನಕ್ಕೆ ಧಾರವಾಡದ ವಿದ್ಯಾವರ್ಧಕ ಸಂಘದ ಮಾತೋಶ್ರೀ ರತ್ನಮ್ಮ ಹೆಗಡೆ ದತ್ತಿನಿಧಿಯ ಬಹುಮಾನವೂ ಕೂಡ ಲಭಿಸಿದೆ. ಇದೀಗ ನಾವು ನೇರವಾಗಿ ಕುಂತಿಯ ಬೆಳಗು ಕವನದ ಕಡೆಗೆ ಹೋಗೋಣ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇಲ್ಲಿ ಕುಂತಿಯ ಬೆಳಗು ಅನ್ನುವಂಥದ್ದು ಕುಂತಿಯ ಬಗ್ಗೆ ನಿಮಗೆ ಗೊತ್ತಿದೆ. ಕುಂತಿಗೆ ವಿವಾಹ ಪೂರ್ವದಲ್ಲಿ ಒಂದು ಮಗು ಜನಿಸಿರ್ತದೆ. ನಿಮಗೆಲ್ಲ ಗೊತ್ತಿರ್ಬೋದು, ಕೌರವರು ಮತ್ತು ಪಾಂಡವರ ನಡುವಿನ ಆ ಕುರುಕ್ಷೇತ್ರ ಯುದ್ಧದ ಮೊದಲು ಒಂದು ಪ್ರಸಂಗ ಬರ್ತದೆ. ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರ್ತದೆ, ಕರ್ಣನ ಜನ್ಮ ವೃತ್ತಾಂತ ಅನ್ನುವಂಥದ್ದು. ಹಾಗೆ ಕುಂತಿಗೆ ತನ್ನ ಮಗನ ಬಳಿ, ಅಂದರೆ ಮೊದಲ ವಿವಾಹ ಪೂರ್ವದಲ್ಲಿ ಪಡೆದಂತಹ ಮಗನ ಬಳಿ ಮಾತನಾಡುವಂಥ ಒಂದು ಸನ್ನಿವೇಶ ಇರ್ತದೆ ಅಲ್ಲಿ. ಅಲ್ಲಿಯವರೆಗೆ ಗೊತ್ತಿರದೇ ಇದ್ದಂತಹ ಕರ್ಣನಿಗೆ ತನ್ನ ತಂದೆ ತಾನು ರಾಧೇಯ ಮಗ ಅನ್ನುವಂಥದ್ದನ್ನು ತಿಳಿದಂತಹ ಕರ್ಣನಿಗೆ ಶ್ರೀಕೃಷ್ಣ ಆತನ ಜನ್ಮ ರಹಸ್ಯವನ್ನು ಹೇಳ್ತಾನೆ. ಯಾವಾಗ? ಸಂಧಾನದ ಸಮಯದಲ್ಲಿ. ಆದರೂ ಕೂಡ ತಾನು ದುರ್ಯೋಧನ ಪಕ್ಷದಲ್ಲಿ ಇರ್ತೇನೆ ಅಂತ ಕೃಷ್ಣ ತೋರಿಸಿದಂಥ ಯಾವ ಆಮಿಷಗಳಿಗೂ ಕೂಡ ಆತ ಬಾಗದೆ ಅವನು ಹೇಳ್ತಾನೆ, ಇಲ್ಲ ನಾನು ಬರುವುದಿಲ್ಲ, ನಾನು ಕೌರವರ ಪಕ್ಷದಲ್ಲೇ ಇರ್ತೇನೆ, ಆದರೆ ಪಂಚ ಪಾಂಡವರು ಯಾರಿದ್ದಾರೋ ನನ್ನ ಸಹೋದರರು, ಅವರೊಂದಿಗೆ ನಾನು ಯುದ್ಧ ಮಾಡುವುದಿಲ್ಲ ಅಂತ ಹೇಳ್ತಾನೆ. ಅವರ ಜೀವಕ್ಕೆ ಏನು ಮಾಡುವುದಿಲ್ಲ ಅಂತ ಹೇಳಿ ಸಂಧಾನ ವಿಫಲ ಆಗ್ತದೆ. ಶ್ರೀಕೃಷ್ಣ ಬರ್ತಾನೆ. ಶ್ರೀಕೃಷ್ಣ ಬಂದವನೇ ಅಷ್ಟಕ್ಕೆ ಸುಮ್ಮನೆ ಇರುವುದಿಲ್ಲ. ಆತ ಬಂದು ಕುಂತಿಯ ಹತ್ತಿರ ಹೇಳ್ತಾನೆ, ಅಲ್ಲಿ ಕರ್ಣ ಇದ್ದಾನೆ, ಕರ್ಣನ ಹತ್ತಿರ ನೀನು ಹೋಗಿ ಆತನ ಹತ್ತಿರ ಹಲವಾರು ಬಾಣಗಳಿವೆ, ಆ ಬಾಣಗಳನ್ನು ತೊಡದಿರು ಅಂತ, ನಿನ್ನ ಮಕ್ಕಳ ವಿರುದ್ಧ ತೊಡದಿರು ಅಂತ ಆತನ ಹತ್ತಿರ ಹೋಗಿ ಭಾಷೆ ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ, ಹೇಳಿ ಕಳಿಸ್ತಾನೆ. ಇಲ್ಲಿ ನಮಗೆ ಈ ಎರಡು ಪ್ರಸಂಗಗಳು, ಘಟನೆಗಳು, ವಿಜಯ ದಬ್ಬೆ ಅವರು ಇಲ್ಲಿ ಇದೊಂದು ಕುಂತಿಯ ಬೆಳಗು ಅನ್ನುವಂಥದ್ದು ಮಹಿಳಾ ಸಾಹಿತ್ಯ ನಿಮಗೆಲ್ಲ ಗೊತ್ತಿದೆ. ಈ ಮಹಿಳಾ ಸಾಹಿತ್ಯವನ್ನು ಮಹಿಳಾ ಸಾಹಿತ್ಯದೊಂದಿಗೆ ಪರಿಚಯಿಸೋದರ ಜೊತೆಗೆ ಕುಂತಿಯ ಮನಸ್ಸಿನ ನೋವು ಇದೆ ಅಲ್ಲ, ಅದನ್ನು ಇಲ್ಲಿ ಅರ್ಥೈಸುವಂಥ ಒಂದು ಕವನ ಇದು. ಅಂದರೆ ಲೋಕಾಪವಾದ ಅನ್ನುವಂಥದ್ದು ಕುಂತಿಯೊಬ್ಬಳು ಅನುಭವಿಸುವಂಥ ವೇದನೆ ಅಲ್ಲ, ಹಲವಾರು ಸ್ತ್ರೀಯರು ಕೂಡ ಅನುಭವಿಸ್ತಾ ಇದ್ದಾರೆ. ಅಂದರೆ ವಿವಾಹ ಪೂರ್ವದಲ್ಲಿ ಒಂದು ಯಾವುದೋ ಒಂದು ತಪ್ಪಿಯೋ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಂದು ತಪ್ಪನ್ನು ಮಾಡಿಬಿಡ್ತಾರೆ. ಆ ಮಗುವಿಗೆ ಜನ್ಮ ನೀಡಿದಾಗ ಆ ಮಗು ಬೆಳೆಯುವಂತಹ ಸ್ಥಿತಿ ಇರ್ಬೋದು, ಅಥವಾ ಮಗುವನ್ನು ಹೆತ್ತು ಮತ್ತೊಂದು ಕವಲಿನ ಕಡೆಗೆ ಹೊರಟಂತಹ ತಾಯಿಯ ವೇದನೆ ಇರ್ಬೋದು. ಇಲ್ಲಿ ಎರಡು ಕಡೆಯೂ ನೋವೇ. ಇಲ್ಲಿ ಕುಂತಿಯೂ ಕೂಡ ಕುಂತಿಗೆ ಈ ನೋವು ಹೇಗೆ ಆಯಿತು ಅನ್ನೋದನ್ನು, ಅಂದರೆ ತನ್ನ ಮಗನನ್ನು ತನ್ನ ಮಗ ಅಂತ ಲೋಕದ ಎದುರಿಗೆ ಒಪ್ಪಿಕೊಳ್ಳಲು ಆಗದೇ ಇದ್ದಂತಹ ಸ್ಥಿತಿಯಲ್ಲಿ ಯಾರು ದುರ್ವಾಸ ಮುನಿಗಳಿಂದ ಆರಂಭವಾದದ್ದು. ಅವರು ನಾಂದಿ ಅಂತ ಹೇಳ್ತಾರೆ. ಇಲ್ಲಿ ಒಂದು ಕಡೆ ಈ ಕವನದಲ್ಲಿ ಹೇಳ್ತಾರೆ, ತಂದೆ ಯಾರು ಸೂರ್ಯನು ಅವರ ಅಪ್ಪನು ಅಂತ. ಇಲ್ಲಿ ಈ ಕಥೆಯನ್ನು ನೀವು ಕೇಳಿರಬಹುದು. ಕೇಳದೇ ಇದ್ದಂತಹ ವಿದ್ಯಾರ್ಥಿಗಳು ಸ್ವಲ್ಪ ಕೇಳಿಕೊಳ್ಳಿ, ಆವಾಗ ನಿಮಗೆ ಪೂರ್ಣ ಈ ಕಥೆಯ ಪರಿಚಯ ಆಗ್ತದೆ ನಿಮಗೆ. ಹಿಂದೆ ಭೋಜರಾಜನ ಮಗಳು ಕುಂತಿ, ಆಕೆ ಸಾಕು ಮಗಳಾಗಿದ್ಲು. ಅಂದರೆ ಪೃಥ್ವಿಯಿಂದ ಹುಟ್ಟಿದವಳು ಪೃಥೆ ಅಂತಲೂ ಹೇಳ್ತಾರೆ ಇಲ್ಲಿ. ಇರಲಿ. ಆವಾಗ ಈ ಭೋಜರಾಜನ ಆಸ್ಥಾನಕ್ಕೆ ದುರ್ವಾಸ ಮುನಿಗಳು ಬರುತ್ತಾರೆ ಅನ್ನುವಂತಹ ವಿಷಯ ಗೊತ್ತಾಗ್ತದೆ. ಹಿಂದೆ ಈ ಮುನಿಗಳೆಲ್ಲ ಬಂದರೆ ಬಹಳ ಹೆದರಿಕೆ ರಾಜರಿಗೆ. ಅದರಲ್ಲಿ ದುರ್ವಾಸ ಮುನಿ ಅಂದರೆ ಮೂಗಿನ ತುದಿಯಲ್ಲೇ ಕೋಪ ಅಂತೆ. ಆತನಿಗೆ ಏನಾದರೂ ತಪ್ಪು ಕಂಡ್ರೆ ಅವನು ಶಪಿಸಿ ಹೋಗುವವನು. ಅವನೇನು ಮಾಡ್ತಾನೆ ಭೋಜರಾಜ, ಅದಕ್ಕೆ ಆಲೋಚನೆ ಮಾಡಿ ತನ್ನ ಸಾಕು ಮಗಳಾದಂತಹ ಕುಂತಿಯನ್ನು ಈ ದುರ್ವಾಸ ಮುನಿಗಳ ಸೇವೆಯನ್ನು ಮಾಡಲು ನಿಯೋಜಿಸ್ತಾನೆ. ಅವಳು ಸಣ್ಣವಳು, ಅವಳು ತುಂಬ ಎಲ್ಲ ಸೇವೆಯನ್ನು ಕೂಡ ಮಾಡ್ತಾಳೆ. ಯಾವುದೋ ಆ ಪಾತ್ರೆ ತಂದು ಕೊಡುವಂಥದ್ದು, ಹಣ್ಣು ಹಂಪಲುಗಳನ್ನು, ಪೂಜೆಗೆ ಸಾಮಗ್ರಿಗಳನ್ನು ತಂದಿಡುವಂಥ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ದುರ್ವಾಸ ಮುನಿಗೆ ಮಾಡಿಕೊಡ್ತಾಳೆ. ದುರ್ವಾಸ ಮುನಿಗಳು ಏಕಾಂತದಲ್ಲಿ ಇರುವಾಗ ಈಕೆ ಒಂದು ಪ್ರಶ್ನೆ ಕೇಳ್ತಾಳಂತೆ. ಕುಂತಿಗೊಂದು ಬಹುವಾಗಿ ಕಾಡಿದಂತಹ ಪ್ರಶ್ನೆ, ಅಥವಾ ಸಾಧಾರಣವಾಗಿ ಸಣ್ಣ ವಯಸ್ಸಿನ ಮಕ್ಕಳಿಗೂ ಕೂಡ, ಹೆಣ್ಣು ಮಕ್ಕಳಿಗೂ ಕೂಡ ಈ ಪ್ರಶ್ನೆ ಕಾಡ್ತದೆ. ಅದೇ ರೀತಿಯಲ್ಲಿ ಕುಂತಿಗೆ ಒಂದು ಪ್ರಶ್ನೆ ಕಾಡಿತಂತೆ. ಅದು ಯಾವುದೆಂದರೆ, ಅದನ್ನು ನೇರವಾಗಿ ಆಕೆ ದುರ್ವಾಸ ಮುನಿಗಳ ಹತ್ತಿರ ಹೇಳಿದ್ಲು ಅನ್ನುವಂಥ ಒಂದು ಪ್ರಸಂಗ ಬರ್ತದೆ. ಅವಳು ಕೇಳ್ತಾಳಂತೆ, ಮಗು ಹೇಗೆ ಹುಟ್ಟುವುದು ಅಂತ.
ಒಂದು ಕಡೆ ಇವ್ರಿಗೆ ಸಿಟ್ಟು ಬರ್ತದೆ, ಮುನಿಗಳು ಹೇಳಿ ಕೇಳಿ ಮುನಿಗಳು ಅವರ ಹತ್ತಿರ ಮಗು ಹೇಗೆ ಹುಟ್ಟುತ್ತದೆ ಅಂತ ಕೇಳಲಿಕ್ಕೆ ಅವರು ತುಂಬ ಉಗ್ರಾವೇಶವನ್ನು ತೊಡ್ತಾರೆ, ಭಯಂಕರ ಸಿಟ್ಟು ಬರ್ತದೆ. ಆದರೆ ಸಣ್ಣ ಹುಡುಗಿ ಅಲ್ವಾ, ಅದನ್ನು ತಾಳ್ಮೆ ತಂದುಕೊಳ್ತಾರೆ. ತಾಳ್ಮೆ ತಂದುಕೊಂಡು ಅವರು 5 ಸಮಾಧಾನದಲ್ಲಿ 5 ಮಂತ್ರಗಳನ್ನು ಹೇಳ್ತಾರಂತೆ. ಇದರ ಮುಖಾಂತರ ನೀನು ಮಕ್ಕಳನ್ನು ಪಡೆಯಬಹುದು ಅಂತ ಹೇಳಿ ಅವರು ಹೊರಟು ಹೋಗ್ತಾರೆ. ಈ ಹುಡುಗಿಗೆ ಬಹಳಷ್ಟು ಕುತೂಹಲ, ಮಗು ಹೇಗೆ ಹುಟ್ಟುತ್ತದೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಬೇಕಲ್ವ. ಅದಕ್ಕೆ ಈ ಮಂತ್ರವನ್ನು ಉಪಯೋಗಿಸಿದ್ರ ಮುಖಾಂತರ ನೀನು ಪಡೆಯಬಹುದು ಅನ್ನೋದನ್ನು ದುರ್ವಾಸ ಮುನಿ ಹೇಳಿ ಆಚೆ ಹೋದದ್ದೇ ತಡ ಇವಳು ಪರೀಕ್ಷೆ ಮಾಡ್ತಾಳೆ. ಪರೀಕ್ಷೆ ಮಾಡುವಂಥದ್ದು ಯಾರು, ಯಾವುದನ್ನು ನೀನು ನೋಡಿ ಆ ಮುಖಾಂತರ ನೀನು ಮಗು ಬೇಕು ಅಂತ ಹೇಳ್ತೀಯೋ ಅವರ ಮುಖಾಂತರ ನಿನಗೆ ಮಗು ಹುಟ್ಟುತ್ತದೆ ಅನ್ನುವಂಥದ್ದು. ಈಕೆ ಏನು ಮಾಡಲಿ ಏನು ಮಾಡಲಿ ಮಗು ಬೇಕು ಅನ್ನುವಂಥ ರೀತಿಯಲ್ಲಿ ಆ ಕಡೆ ಈ ಕಡೆ ನೋಡುವಾಗ ಬಾನಿನ ಕಡೆ ನೋಡ್ತಾಳಂತೆ. ಅಲ್ಲಿ ಸೂರ್ಯ ಇದ್ದಾರಂತೆ. ಸರಿ, ಆ ಮಂತ್ರವನ್ನು 5 ಮಂತ್ರಗಳಿದೆ ನೋಡಿ, ಆ 5 ಮಂತ್ರಗಳ ಮುಖಾಂತರ ಒಂದು ಮಂತ್ರವನ್ನು, ಸೂರ್ಯನ ಮಂತ್ರವನ್ನು ಜಪಿಸ್ತಾಳೆ. ಅವನು ಬರ್ತಾನೆ, ಅವನು ಬಂದು ಮಗುವನ್ನು ಕೊಟ್ಟು ಹೋದ. ಶರೀರ ಸಂಬಂಧದಲ್ಲಿ ಎಲ್ಲ ಅವನು ಮಗುವನ್ನು ಆ ಮಂತ್ರದ ಮುಖಾಂತರ ಕೊಟ್ಟು ಹೋದ ಅನ್ನುವಂಥ ಕಥೆ ಬರ್ತದೆ. ಮತ್ತು ಉಳಿದ ನಾಲ್ಕು ಮಂತ್ರಗಳಿಂದ ಮತ್ತೆ ಅವಳಿಗೆ ವಿವಾಹವಾದ ನಂತರ, ಅಧಿಕೃತವಾಗಿ ವಿವಾಹವಾದ ನಂತರ ಅವಳಿಗೆ ಆ ಮಂತ್ರಗಳ ಪ್ರಭಾವದಿಂದ ಮಕ್ಕಳು ಹುಟ್ಟುವಂಥದ್ದು, ಪಾಂಡವರು ಹುಟ್ಟುವಂಥದ್ದು, ಅದೆಲ್ಲ ನಿಮ್ಗೆ ಗೊತ್ತಿದೆ. ಇಲ್ಲಿ ನಮಗೆ ಬೇಕಾದದ್ದು ಕುಂತಿಯ ಬೆಳಗು ಅನ್ನುವಂತಹ ಕವನ ಆದದ್ದರಿಂದ ಇಲ್ಲಿ ಹೇಳುವಂಥದ್ದು ನಾನು. ಈ ಹುಡುಗಿ ಕುಂತಿ ಏನು ಮಾಡ್ತಾಳೆ, ಅವಳ ಕೈಯಲ್ಲಿ ಅವಳ ಮಡಿಲಲ್ಲಿ ಮಗು ಇದೆ. ಒಂದು ಕ್ಷಣಕ್ಕೆ ಅವಳಿಗೆ ಖುಷಿ ಆಗ್ತದೆ, ಆದರೆ ಆಕೆ ಲೋಕಾಪವಾದಕ್ಕೆ ನೊಂದುಕೊಳ್ತಾಳೆ, ಹೆದರ್ಕೊಳ್ತಾಳೆ. ಅಂದರೆ ನನ್ನ ಕೈಯಲ್ಲಿ ಮಗು ಇದೆ ಅಂದರೆ ಅಷ್ಟು ಅರ್ಥ ಅವಳಿಗೆ ಗೊತ್ತಾಗ್ತದೆ, ತಿಳುವಳಿಕೆ ಇದೆ. ನನ್ನ ಕೈಯಲ್ಲಿ ಮಗು ಇದೆ, ನಾಳೆ ಏನಾದರೂ ಹೇಳಿಬಿಟ್ರೆ, ಲೋಕದ ಜನರು ಏನಾದರೂ ಹೇಳಿಬಿಟ್ರೆ, ಅಪ್ಪ ಏನಾದರೂ ಬೈದು ಬಿಟ್ಟರೆ, ಅರಮನೆಯಲ್ಲಿ ಇದ್ದವರು ಏನಾದರೂ ಹೇಳಿಬಿಟ್ರೆ, ಇಂತಹ ಒಂದೊಂದೇ ಭಯ ಅವಳನ್ನು ಆವರಿಸ್ತದೆ. ಅದಕ್ಕೆ ಅವಳು ಏನು ಮಾಡ್ತಾಳೆ, ಆ ಮಗುವನ್ನು ಒಂದು ಪೆಟ್ಟಿಗೆಯಲ್ಲಿ ಇಟ್ಟು ಗಂಗಾ ನದಿಯಲ್ಲಿ ತೇಲಿ ಬರ್ತಾಳಂತೆ. ಇಲ್ಲಿ ಇನ್ನೊಂದು ಸಾಲು ಕೂಡ ಈ ಕವನದಲ್ಲಿ ಬರ್ತದೆ. ಇಂಥದೇ ಮುಂಜಾನೆ ನಿನ್ನನ್ನು ಬಿಟ್ಟು ಹೆಜ್ಜೆ ಹೂತು ಹಿಂತಿರುಗಲಾರದೆ ಹಿಂತಿರುಗಿದ್ದೆ, ಆ ಮರಳಲ್ಲಿ ಹಿಂತಿರುಗಿದ್ದ ಆ ಮರಳಲ್ಲಿ ನನ್ನ ಹೆಜ್ಜೆಗಳು ಹೂತು ಹೋಗಿವೆ ಅನ್ನುವಂಥ ಒಂದು ಸಾಲುಗಳು ಬರ್ತವೆ. ಅಂದರೆ ಇವಳು ಗಂಗಾ ನದಿಯಲ್ಲಿ ಆ ಮಗುವನ್ನು ತೇಲಿ ಬಿಡ್ತಾಳೆ ಮನಸ್ಸಿಲ್ಲದ ಮನಸ್ಸಿನಿಂದ. ಅಂದರೆ ಅವಳಿಗೇನು ಮನಸ್ಸಿರಲಿಲ್ಲಂತೆ, ಬರಲಿಕ್ಕೆ ತುಂಬ ಕಷ್ಟ ಆಯ್ತಂತೆ. ಆ ಗಂಗಾ ನದಿಯಲ್ಲಿ ಆ ಮಗುವನ್ನು ಆ ಪೆಟ್ಟಿಗೆ ಸಮೇತ ಆ ನೀರಿನಲ್ಲಿ ತೇಲಿ ಬಿಟ್ಟಾಗ ಅವಳ ಹೆಜ್ಜೆ ಆ ಮರಳಲ್ಲಿ ಹೂತು ಹೋಗ್ತದಂತೆ. ಅಂದರೆ ಆ ಮಮಕಾರ ಅನ್ನುವಂಥದ್ದು ಇರ್ತದಲ್ಲ, ತನ್ನ ಮಗುವನ್ನು ನಾನು ತೊರೆಯುತ್ತಾ ಇದ್ದೇನೆ ಅನ್ನುವಂತಹ ಮಮಕಾರ ಇದೆಯಲ್ಲ, ಆ ಮಮಕಾರದಿಂದಾಗಿ ಆಕೆಯ ಕಾಲಿನ ಹೆಜ್ಜೆ ಆ ಮರಳಿನಲ್ಲಿ ಹೂತು ಹೋಯಿತು ಅನ್ನುವಂಥದ್ದು.
ನಂತರ ಬರ್ತಾಳೆ, ನಂತರ ಹಿಂತಿರುಗಿ ಬರ್ತಾಳೆ. ಹಿಂತಿರುಗಿ ಬಂದ ನಂತರ ಮತ್ತೆ ಮದುವೆ ಆಗುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಪಾಂಡುರಾಜನೊಂದಿಗೆ ಆಕೆಯ ಮದುವೆ ಆಗುವಂಥದ್ದು, ನಂತರ ಮಕ್ಕಳು ಹುಟ್ಟುವಂಥದ್ದು, ಇದೆಲ್ಲ ನಿಮಗೆ ಗೊತ್ತಿದೆ. ಯಾರು ಯುಧಿಷ್ಠಿರ, ಭೀಮ, ಹಾಗೆ ಅರ್ಜುನ, ನಕುಲ, ಸಹದೇವರಿಗೆ ಇವಳು ಈಕೆ ತಾಯಿ ಆಗ್ತಾಳೆ. ಅದರ ಜೊತೆಯಲ್ಲಿ ಒಂದು ಮಂತ್ರದ ಪ್ರಭಾವ ಮಾದ್ರಿಯಿಂದ ಹುಟ್ಟಿತು, ಇಬ್ಬರು ಮಕ್ಕಳಾದರು ಅನ್ನುವಂಥದ್ದು ಕೂಡ ಇದೆ. ಇರಲಿ ಅದು. ಈಗ ನಮಗೆ ಇಲ್ಲಿ ಬೇಕಾದದ್ದು ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಿದೆ. ಆಗ ಶ್ರೀಕೃಷ್ಣನ ಮಾತಿನಂತೆ ಅವಳು ಆ ಗಂಗಾ ನದಿಗೆ ಬರ್ತಾಳೆ. ಗಂಗಾ ನದಿಯ ದಡ ಅಂದು ಹೇಗೆ ಆಕೆ ಬಿಟ್ಟು ಹೋದ್ಲು, ಈಗಲೂ ಕೂಡ ಅಂದು ಆಕೆ ಲೋಕಾಪವಾದಕ್ಕೆ ಅವಳು ಹೆದರಿ ಆ ಮಗುವನ್ನು ಬಿಟ್ಟು ಹೋದದ್ದು. ಇಂದು ಯಾಕೆ ಮರಳಿ ಕರ್ಣನ ಬಳಿಗೆ ಬರ್ತಾಳೆ ಅಂದರೆ ತನ್ನ ಮಕ್ಕಳನ್ನು ಉಳಿಸಿಕೊಳ್ಳಿಕ್ಕಾಗಿ. ಕರ್ಣ, ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೇನೆ, ನಂದು ಮೊದಲ ಮಗ ನೀನು ಅಂತ ಹೇಳಲಿಕ್ಕೆ ಬಂದವಳಲ್ಲ ಅವಳು. ಅವಳ ಮನಸ್ಸಿನ ವೇದನೆಯನ್ನು ಅರ್ಥೈಸಿಕೊಳ್ಳುವುದು ಕಷ್ಟ, ದುಃಖವನ್ನು ಅರ್ಥೈಸಿಕೊಳ್ಳುವುದು ಕಷ್ಟ. ಲೋಕ ಅಪವಾದ ಅನ್ನುವಂಥದ್ದು ಅವಳು ಕೊನೆಯವರೆಗೂ ಅವಳು ಗೊತ್ತಾಗ್ತದೆ, ಅವಳು ಅನುಭವಿಸ್ತಾಳೆ ಅದನ್ನು. ಅಂದರೆ ಲೋಕದ ದೃಷ್ಟಿಯಲ್ಲಿ ಅವಳು ಇನ್ನೂ ಕೂಡ ಹೇಳಲಿಕ್ಕೆ ಹೋಗುವುದಿಲ್ಲ ಅವಳು ಕರ್ಣ ನನ್ನ ಮೊದಲ ಮಗ ಅಂತ. ಲೋಕ ಏನೇನೋ ಹೇಳಿ ನಗಬಹುದು. ಮದುವೆಗೆ ಮೊದಲು ಹುಟ್ಟಿದ ಮಗ ಕರ್ಣ ಅನ್ನುವಂಥದ್ದನ್ನು ಲೋಕ ಏನೇನೋ, ಲೋಕದ ಜನರು ಏನೇನೋ ಹೇಳಿ ನಗ್ತಾರಲ್ವ, ಹಾಗೆ. ಅದಕ್ಕಾಗಿ ಅವಳು ಆ ಗುಟ್ಟನ್ನು ತನ್ನ ಎದೆಯಲ್ಲಿಯೇ ಜೋಪಾನವಾಗಿ ಇಟ್ಟುಕೊಂಡಿದ್ಲು. ಶ್ರೀಕೃಷ್ಣನ ಮಾತಿನಂತೆ ಅವಳು ಬರ್ತಾಳೆ. ಅಲ್ಲಿ ಕರ್ಣ ಇದ್ದಾನೆ. ಸಾಯಂಕಾಲದ ಹೊತ್ತು ಅವಳು ತನ್ನ ಒಳಗೆ ಅನುಭವಿಸಿದಂತಹ ಆ ಒಂದು ನೋವು, ಅಂದರೆ ಇಲ್ಲಿ ಕುಂತಿಯ ಬೆಳಗು ಅನ್ನುವಂಥದ್ದು ವಿಜಯ ದಬ್ಬೆಯವರ ಒಂದು ಸ್ತ್ರೀಪರ ಚಿಂತನೆಯ ಒಂದು ಕವನವಾಗಿ ಮೂಡ್ತಾ ಇರುವಂಥದ್ದು. ಇದರಲ್ಲಿ ಅಂದರೆ ಅವರ ಪ್ರಕಾರ ಅಥವಾ ನಮ್ಮ ಪ್ರಕಾರ, ಎಲ್ಲರ ಪ್ರಕಾರವೂ ಕೂಡ ಮಹಾಭಾರತ ಕಾಲದಿಂದಲೂ ಕೂಡ ಸ್ತ್ರೀ ಶೋಷಣೆ ಅನ್ನುವಂಥದ್ದಿತ್ತು. ಇದಕ್ಕೆ ಜೀವಂತ ನಿದರ್ಶನವೇ ಕುಂತಿ. ಇವಳು ನಾನಾ ವಿಧವಾಗಿ ಇವಳು ಯಾತನೆಯನ್ನು ಪಡ್ತಾಳೆ. ಹೆತ್ತ ಮಗ ಪಾಪ ಕರ್ಣನಿಗೆ ತಂದೆ ಯಾರು ಅನ್ನುವಂಥದ್ದನ್ನೇ ಹೇಳಲಿಲ್ಲ ಅವಳು. ಅವನ ಪಾಪ ಅನಾಥನಾಗಿ ರಾಧೆ ಇದ್ದಾನೆ ಹೌದು, ತಂದೆ ನಿನ್ನ ತಂದೆ ಸೂರ್ಯ ಅಂತ ಹೇಳಲಿಕ್ಕೆ ಹೋಗುವುದಿಲ್ಲ ಅವಳು. ಆ ಹೆತ್ತ ಮಗನನ್ನೇ ಲೋಕಾಪವಾದಕ್ಕೆ ಅಂಜಿ ಗಂಗಾ ನದಿಯ ತೆಪ್ಪದಲ್ಲಿಟ್ಟು ತೇಲಿ ಬೇಕಾಯ್ತವಳು. ಕರ್ಣನ ಜನನಕ್ಕೆ ಒಂದರ್ಥದಲ್ಲಿ ಸೂರ್ಯ ಕಾರಣನಾದರೂ ಆತನೇ ಕರ್ಣನ ತಂದೆ ಅಂತ ಹೇಳಲಿಕ್ಕಾಗಲೇ ಇಲ್ಲ. ಇಷ್ಟೆಲ್ಲ ಯಾತನೆಯನ್ನು ಅನುಭವಿಸಿದಂತಹ ಕುಂತಿ ಈಗ ತನ್ನ ಐವರು ಪಾಂಡವರನ್ನು ಉಳಿಸಿಕೊಳ್ಳಲು ಅದೇ ಕರ್ಣನಲ್ಲಿಗೆ ಮತ್ತೆ ಬರ್ತಾಳೆ. ತೊಟ್ಟ ಬಾಣವನ್ನು ತೊಡದಿರು ಎಂದು ಭಾಷೆ ಕೇಳಲು ಬರ್ತಾಳೆ ಕೃಷ್ಣನ ಮಾತಿನಂತೆ. ತನ್ನ ಮಕ್ಕಳ ಮೇಲಿನ ವ್ಯಾಮೋಹ, ವಿವಾಹ ಪೂರ್ವದಲ್ಲಿ ಹುಟ್ಟಿದ ಮಗ ಹೇಗಾದರೂ ಸಾಯಲಿ ಅನ್ನುವಂಥದ್ದು ಇಲ್ಲ, ಆ ವೇದನೆ ಅವಳಿಗೆ ಗೊತ್ತು. ಅದನ್ನು ಅವಳು ಅನುಭವಿಸಿ ಲೋಕದ ಎದುರಿಗೆ ಮಾತನಾಡಲಿಕ್ಕಾಗ್ತಾ ಇಲ್ಲ, ಹೇಳಲಿಕ್ಕಾಗ್ತಾ ಇಲ್ಲ. ಈಗ ಕರ್ಣ ರಾಧೇಯನಾಗಿದ್ದಾನೆ.
ಆತನಿಗೆ ತಾಯಿ ಎನ್ನುವ ಕುಂತಿ ತಾಯಿಯಾಗದೇ ಹೋಗುವಂತಾಗ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಅವಳು ಕರ್ಣನ ಬಳಿಗೆ ಬಂದವಳು ಹೇಳ್ತಾಳೆ, ತೊಟ್ಟ ಬಾಣವನ್ನು ತೊಡು ಎಂದೋ ತೊಡಬೇಡ ಎಂದೋ ಹೇಳಲು ನಾನು ಯಾರು ಎಂದು ಕುಂತಿ ಮತ್ತೆ ಮತ್ತೆ ಬಿಕ್ಕಿದಳು. ಆ ಮಗುವಿನ ಬಳಿ, ಕರ್ಣನ ಬಳಿ ಬರ್ತಾಳೆ. ದೊಡ್ಡವನಾಗಿ ಬೆಳೆದಿದ್ದಾನೆ, ಕರ್ಣನ ಬಳಿಗೆ ಬರ್ತಾಳೆ. ನೀನು ತೊಟ್ಟಂತಹ ಬಾಣವನ್ನು ತೊಡು, ನೀನೇ ಇಟ್ಕೋ, ಅಥವಾ ತೊಡದಿರು ಬಿಡದಿರು ಅಂತ ಹೇಳಲಿಕ್ಕೆ ನಾನು ಯಾರು? ನಾನು ನಿಜವಾಗಿ ನಿನ್ನ ಅಮ್ಮ ಹೌದು, ಆದರೆ ಹೇಳಿಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾನು ಯಾರು ಅಂತ ಅವಳು ಬಿಕ್ಕುತ್ತಾಳೆ, ತನ್ನ ಒಳಗೆ ಬಿಕ್ತಾಳೆ. ದೂರದಲ್ಲಿ ಅವನಿದ್ದಾನೆ, ಕರ್ಣ ಇದ್ದಾನೆ. ನೀನು ಆ ಒಂದು ಬಾಣವನ್ನು ತೊಟ್ಟ ನಂತರ, ಒಂದು ಸಲಕ್ಕೆ ನೀನು ಬಿಟ್ಟ ನಂತರ ಮತ್ತೆ ಅದನ್ನು ಮತ್ತೆ ಹಿಡಿಯಬೇಡ ಅನ್ನಲು ನಾನು ಯಾರು ಅಂತ ಕೇಳ್ತಾಳೆ ಅವಳು. ಅಂದರೆ ಕರ್ಣನಿಗೆ ತೊಟ್ಟ ಬಾಣವನ್ನು ತೊಡುವಂತೆ ಹೇಳುವಂತಹ, ಬಿಡುವಂತೆ ಹೇಳುವಂತಹ ಅಧಿಕಾರ ನನಗಿಲ್ಲ ಅನ್ನುವಂಥದ್ದು ಅವಳಿಗೆ ತಿಳಿದ ಸತ್ಯ. ಹಾಗಾಗಿ ಕುಂತಿ ಯಾತನೆ ಪಡಬೇಕಾಗ್ತದೆ. ತೊಟ್ಟ ಬಾಣವ ತೊಡೆಂದೋ ತೊಡದಿರೆಂದೋ ಹೇಳಲು ನಾನು ಯಾರು ಎನ್ನುವಲ್ಲಿ ಅವಳ ಯಾತನೆಯನ್ನು ನಾವು ಗಮನಿಸಬಹುದು. ವಿದ್ಯಾರ್ಥಿಗಳೇ, ಇದಕ್ಕೆ ಸಂಬಂಧಿಸಿದ ಹಾಗೆ 3 ಪ್ರಶ್ನೆ, 4, 5 ಪ್ರಶ್ನೆಗಳು ಬರ್ತವೆ ನೋಡಿ. 5 ಪ್ರಶ್ನೆಗಳಿಗೂ ಕೂಡ ಒಂದೇ ಉತ್ತರ ಆಗಿರ್ತದೆ. ಮೊದಲ ಪ್ರಶ್ನೆ, ಕುಂತಿಯ ಬೆಳಗು ಕವನದ ಆಶಯವೇನು? ಎರಡನೇ ಪ್ರಶ್ನೆ, ಹೆಣ್ಣೊಬ್ಬಳ ಮನಸ್ಸಿನ ವೇದನೆ ಕುಂತಿಯ ಬೆಳಗು ಕವನದಲ್ಲಿ ಹೇಗೆ ವ್ಯಕ್ತವಾಗಿದೆ? ಸ್ತ್ರೀ ಶೋಷಣೆ ಮಹಾಭಾರತದ ಕಾಲದಿಂದಲೂ ನಡೆಯುತ್ತಾ ಬಂದಿದೆ ಎಂಬುದಕ್ಕೆ ಕುಂತಿಯೇ ಕಾರಣ ಎಂಬುದಕ್ಕೆ ಕವಯಿತ್ರಿ ಕೊಡುವ ಕಾರಣ ಯಾವುದು ವಿಶ್ಲೇಷಿಸಿ. ನಾಲ್ಕನೇ ಪ್ರಶ್ನೆ, ಕುಂತಿಯ ಬೆಳಗು ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಐದನೇ ಪ್ರಶ್ನೆ, ಪುರುಷ ಪ್ರಧಾನ ಸಮಾಜದಲ್ಲಿ ಶೋಷಣೆಗೆ ಒಳಗಾದ ಕುಂತಿಯ ಯಾತನೆ ಕಳವಳ ಕುಂತಿಯ ಬೆಳಗು ಕವನದಲ್ಲಿ ಹೇಗೆ ವ್ಯಕ್ತವಾಗಿದೆ? ಇವಕ್ಕೆಲ್ಲ ನಾನು ಏನು ಸಾರಾಂಶವನ್ನು ಹೇಳ್ತಾ ಇದ್ದೇನೆ ನೋಡಿ, ಅದನ್ನೇ ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಎರಡನೇ ಸಾಲಲ್ಲಿ ನಾವು ಗಮನಿಸ್ಬೋದು, ತಂದೆ ಯಾರೋ ಸೂರ್ಯನು, ಅವರ ಅಪ್ಪನು ಬಿತ್ತಿ ಬೈಗಿನಲ್ಲಿ ಕರಗಿ ಹೋದ, ಆದರೆ ನಿತ್ಯದ ಬೆಳಕಿನಲ್ಲಿ ತೇಲಿ ಬಿಡಬೇಕಾದವಳು, ತೇಲಿ ಬಿಟ್ಟವಳು ನಾನು. ಅಂದರೆ ಇಲ್ಲಿ ತಂದೆ ಯಾರು, ಈ ಕರ್ಣನ ತಂದೆ ಯಾರೋ ಏನು, ಸೂರ್ಯನು ಅಥವಾ ಅವರ ಅಪ್ಪನು ಅಂದರೆ ದುರ್ವಾಸ ಮುನಿಯು. ದುರ್ವಾಸ ಮುನಿ ಕೊಟ್ಟದ್ರಿಂದ ಅಲ್ವೇ ನಾನು ಇದನ್ನು ಪ್ರಯೋಗಿಸಿದ್ದು. ಬಿತ್ತಿ ಬೈಗಿನಲ್ಲಿ ಕರಗಿ ಹೋದ ಅಂದರೆ ಸಾಯಂಕಾಲದ ಹೊತ್ತಿಗೆ ಸೂರ್ಯ ಬರ್ತಾನೆ, ಅದೇ ಹೊತ್ತಿಗೆ ಅಲ್ಲಿ ಆ ಒಂದು ಅರಮನೆಯಲ್ಲಿ ದುರ್ವಾಸ ಮುನಿಗಳು ಇವಳಿಗೆ ಆ ಬೀಜವನ್ನು ಬಿತ್ತಿದ್ದು, ಅಂದರೆ ಆ ಮಂತ್ರಾಕ್ಷರ ಬೀಜಗಳನ್ನು ಬಿತ್ತಿದ್ದು. ಇಲ್ಲಿ ಬೀಜವನ್ನು ಬಿತ್ತಿ ಬೀಜವನ್ನು ಬಿತ್ತಿ ಅವನು ಹೊರಟು ಹೋದ. ಯಾರು ಬಿತ್ತಿ ಬೈಗಿನಲ್ಲಿ, ಬೈಗು ಅಂದರೆ ಸಾಯಂಕಾಲ, ಸಾಯಂಕಾಲದಲ್ಲಿ ಕರಗಿ ಹೋದ. ಸೂರ್ಯನೂ ಹಾಗೆ ಕರಗಿ ಹೋದ, ಮತ್ತೆ ಬರಲಿಲ್ಲ ಅವನು. ಕುಂತಿ ನಿನ್ನ ಮಗು ನನ್ನದು ಅಂತ ಅವನು ಹೇಳಲಿಕ್ಕೆ ಬರಲಿಲ್ಲ. ಅವನದು ಒಂದೇ ಕೆಲಸ, ಮಗು ಮಾಡೋದಷ್ಟೇ, ಮಗು ಕೊಡುವುದಷ್ಟೇ. ಈ ಮಗುವನ್ನು ಹಿಡ್ಕೊಂಡಿದ್ದಾಳೆ ಇವಳು, ಅಳ್ತಾ ಇದ್ದಾಳೆ ಮಗುವನ್ನು ಹಿಡ್ಕೊಂಡು. ಅಲ್ಲಿ ಗಂಗಾ ನದಿಯಲ್ಲಿಯೂ ಕೂಡ ಹಾಗೆ ಅವಳು ಸುಮಾರು ಹೊತ್ತು ಅಳ್ತಾಳೆ. ಯಾರೂ ಬರಲಿಲ್ಲ, ಸೂರ್ಯನೂ ಬರಲಿಲ್ಲ. ಅದಕ್ಕೆ ಹೇಳ್ತಾರೆ, ಆದರೆ ನಿತ್ಯದ ಬೆಳಕಿನಲ್ಲಿ ತೇಲಿ ಬಿಡಬೇಕಾದವಳು. ನಿಜವಾಗಿಯೂ ನಾನು ಈ ಮಗುವನ್ನು ತೇಲಿಬಿಟ್ಟೆ, ಕರ್ಣನನ್ನು ತೇಲಿಬಿಟ್ಟೆ, ಒಂದು ಪೆಟ್ಟಿಗೆ ಒಳಗೆ ಹಾಕಿ ತೇಲಿಬಿಟ್ಟೆ. ನಿಜವಾಗಿಯೂ ದಿನ ಹೊತ್ತಿನಲ್ಲಿ ನಾನು ದಿನ ದಿನ ನಿನ್ನನ್ನು ಸಂತೋಷದಲ್ಲಿ ತೇಲಿ ಬಿಡಬೇಕಾಗಿತ್ತು ಕರ್ಣ. ನಿನ್ನ ದೈನಂದಿನ ಚಟುವಟಿಕೆಯಲ್ಲಿ ನಾನು ಸಂತೋಷವನ್ನು ಅನುಭವಿಸಬೇಕಾಗಿತ್ತು, ನಿನಗೆ ಸಂತೋಷವನ್ನು ಕೊಡಬೇಕಾಗಿತ್ತು. ಅದನ್ನು ಇಲ್ಲಿ ಹೇಳುವಂಥ ನಿತ್ಯದ ಬೆಳಕಿನಲ್ಲಿ ತೇಲಿ ಬಿಡಬೇಕಾದವಳು, ತೇಲಿ ಬಿಟ್ಟವಳು ನಾನು. ನಿನ್ನನ್ನು ತೇಲಿ ಬಿಟ್ಟೆ ನಾನು. ಈ ಗಂಗಾ ನದಿಯಲ್ಲಿ ತೇಲಿ ಹೋಗುವ ಹಾಗೆ ಪೆಟ್ಟಿಗೆಯಲ್ಲಿ ಇರಿಸಿ ನಿನ್ನನ್ನು ತೇಲಿ ಬಿಟ್ಟೆ ಕರ್ಣ. ನಾನು ನಿಜವಾಗಿಯೂ ನಾನು ನಿನ್ನನ್ನು ಸಾಕಿ ತೇಲಬೇಕಾದವಳು. ನಿನ್ನನ್ನು ನಿತ್ಯದ ಬೆಳಕಿನಲ್ಲಿ, ಈ ಒಂದು ನಿತ್ಯದ ಬೆಳಕನ್ನು ನಾನು ನಿನಗೆ ತೋರಿಸಬೇಕಾಗಿತ್ತು, ನಿಜವಾದ ಬೆಳಕನ್ನು ನಾನು ತೋರಿಸಬೇಕಾಗಿತ್ತು. ಅಧಿಕೃತವಾಗಿ ಅಪ್ಪ ಇದ್ದಾನೆ ನಿನಗೆ, ನಾನು ಅರಮನೆಯಲ್ಲಿ ಇಟ್ಕೊಳ್ಬಹುದಾಗಿತ್ತು, ಆದರೆ ಹಾಗೆ ಮಾಡಲಿಲ್ಲ, ನಾನು ತೇಲಿಬಿಟ್ಟೆ. ಇನ್ನು ಮೂರನೇ ಭಾಗ ನೋಡಿ. ಬಾಯಿಲ್ಲ ಕರ್ಣ ಬಾಯಿಲ್ಲ, ನಿನ್ನನ್ನು ಮಗನೆನ್ನಲು ನಾಲಗೆ ನಡುಗುತ್ತಿದೆ, ಆದರೆ ಈ ಜೂಜಿನಲ್ಲಿ ನನ್ನಂತಹ ಕಾಯಿಗಳಿಗೆ ದಿಕ್ಕು ಎಲ್ಲಿದೆ? ಬಾಯೇ ಇಲ್ಲ ಕರ್ಣ ನಿನ್ನನ್ನು ಮಗ ಅಂತ ಕರೆಯಲು. ಲೋಕದ ಎದುರಲ್ಲಿ ನನಗೆ ನಿನ್ನನ್ನು ಮಗ ಅಂತ ಹೇಳಲಿಕ್ಕೆ, ಅದು ಕೂಡ ನಿನ್ನ ಜನನಕ್ಕೆ ಕಾರಣನಾದಂತಹ ತಂದೆ ಯಾರು, ಸೂರ್ಯ, ಅವನು ಯಾರು ಅಂತ ಹೇಳಲಿಕ್ಕೂ ಕೂಡ ನನಗೆ ಬಾಯಿಲ್ಲ, ಬಾಯಲ್ಲಿ ಬಾಯೇ ಇಲ್ಲ. ನಿನ್ನ ಅಪ್ಪ ಅವನು ಅಂತ ಹೇಳಲಿಕ್ಕೂ ನನ್ನಲ್ಲಿ ಬಾಯಿಲ್ಲ. ಕರ್ಣನ ತಂದೆ ಸೂರ್ಯನೋ ಅವರ ಅಪ್ಪನೋ ಎಂದು ಆಕೆ ಹೇಳುವಂತಿಲ್ಲ. ಯಾಕೆಂದರೆ ಕರ್ಣನ ಜನನಕ್ಕೆ ಮೂಲ ಕಾರಣನಾದವನು ದುರ್ವಾಸ ಮುನಿಗಳು. ಅದು ಗೌಪ್ಯವಾಗಿ ನಡೆದಂತಹ ಒಂದು ವ್ಯವಹಾರ. ಹೀಗಾಗಿ ಕರ್ಣನ ತಂದೆ ಆತ ಎಂದು ಹೇಳುವ ಹಾಗೂ ಇಲ್ಲ. ದುರ್ವಾಸ ಮುನಿಯೇನೋ ಬಿತ್ತಿ ಬೈಗಿನಲ್ಲಿ ಕರಗಿ ಹೋದ, ಆದರೆ ಕರ್ಣನ ಜನನಕ್ಕೆ ಕಾರಣವಾಗಿ ಯಾರಿಗೂ ಗೊತ್ತಾಗದ ಹಾಗೆ ಹೊರಟು ಹೋದವನು. ಆದರೆ ಲೋಕದ ಅಪವಾದಕ್ಕೆ ಅಂಜಿ ನಿತ್ಯದ ಬೆಳಕಿನಲ್ಲಿ ಕರ್ಣನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಬೇಕಾದವಳು, ತೇಲಿ ಬಿಟ್ಟವಳು ಕುಂತಿ. ವ್ಯಾಸಮುನಿ ಮಾಡಿದ ಕೃತ್ಯಕ್ಕೆ ಕುಂತಿ ಹೀಗೆ ಮಾಡಬೇಕಾಯಿತು, ಶೋಷಣೆಯನ್ನು ಅನುಭವಿಸಬೇಕಾಯಿತು ಎಂಬುದು ಈ ಕವಯಿತ್ರಿಯ ವಿಚಾರ. ಮುಂದೆ ಹೇಳ್ತಾರೆ ನೋಡಿ.
ಈ ಲೋಕದ ಜೂಜಿನಲ್ಲಿ ನನ್ನಂತಹ ಕಾಯಿಗಳಿಗೆ ದಿಕ್ಕು ಎಲ್ಲಿದೆ? ಕುಂತಿಗೆ ತನ್ನ ಮಗ ಕರ್ಣ ಎಂದು ಹೇಳಲು ಬಾಯಿಯೇ ಇಲ್ಲ, ನಾಲಿಗೆ ನಡುಗುವಂತಾಗುತ್ತದೆ. ಈ ಜೂಜಿನಲ್ಲಿ ನನ್ನಂಥವಳ ಕಾಯಿಗಳಿಗೆ ದಿಕ್ಕು ಎಲ್ಲಿ ಎಂದು ಕೊರಗುವ ಹಾಗೆ ಯಾತನೆಗೆ ಯಾತನೆ ಪಡುವಂತಾಯಿತು, ಕೊರಗುವಂತಾಯಿತು. ಮುಂದೆ ನೋಡಿ. ಇಂಥದೇ ಮುಂಜಾನೆ ನಿನ್ನನ್ನು ಬಿಟ್ಟು ಹೆಜ್ಜೆ ಹೂತು ಹಿಂತಿರುಗಲಾರದೆ ಹಿಂತಿರುಗಿದ್ದ ಈ ಮರಳಿನಲ್ಲಿ ನನ್ನ ಹೆಜ್ಜೆಗಳು ಹೂತು ಹೋಗಿವೆ. ಇದೇ ರೀತಿ ಕರ್ಣ, ಆವತ್ತು ಕರ್ಣನನ್ನು ಗಂಗಾ ನದಿಯಲ್ಲಿ ಆ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ತೇಲಿ ಬಿಟ್ಟಂತಹ ಮುಂಜಾನೆಯ ಸಮಯಕ್ಕೆ ಇದೇ ಹೊತ್ತಿಗೆ ನಾನು ಕೂಡ ನಿನ್ನನ್ನು ತೇಲಿ ಬಿಟ್ಟಿದ್ದೆ. ಆದರೆ ಈಗ ನಾನು ಬಂದಿದ್ದೇನೆ. ನನ್ನ ಐವರು ಪಾಂಡವರನ್ನು ಕರ್ಣನಿಂದ ಉಳಿಸಿಕೊಳ್ಳಲು, ನಿನ್ನಿಂದ ಉಳಿಸಿಕೊಳ್ಳಲು ತೊಟ್ಟ ಬಾಣ ತೊಡದಿರು ಎಂದು ಗಂಗಾ ನದಿಗೆ ಸ್ನಾನಕ್ಕೆ ಬಂದಂತಹ ಈ ಕರ್ಣನಲ್ಲಿ ನಾನು ಕರ್ಣನಲ್ಲಿಗೆ ಅದಕ್ಕೆ ಬಂದದ್ದು. ಅವನೇನೋ ತನ್ನ ತಾಯಿಯೇ ಗಂಗೆ ಅನ್ನುವ ರೀತಿಯಲ್ಲಿ ಅವನು ಸ್ನಾನ ಮಾಡಲಿಕ್ಕೆ ಬಂದಿದ್ದಾನೆ. ಆದರೆ ಹಿಂದಿನ ದಿವಸವಷ್ಟೇ ಅವನಿಗೂ ಕೂಡ ಗೊತ್ತಾದದ್ದು ಕುಂತಿ ತನ್ನ ತಾಯಿ ಅಂತ. ಅಂತಹ ಶ್ರೇಷ್ಠವಾದ ಮಹಾರಾಣಿ, ಅಂತಹ ಪರಾಕ್ರಮಶಾಲಿಗಳಿಗೆ ಜನ್ಮವಿತ್ತಂತಹ, ಅಂತಹ ಪಾಂಡವರಿಗೆ ಜನ್ಮವಿತ್ತಂತಹ ಆಕೆ ಕುಂತಿ ಮಹಾರಾಣಿ, ಆಕೆ ತನ್ನ ತಾಯಿ ಅಂತ ಅವನಿಗೆ ಹಿಂದಿನ ದಿವಸವಷ್ಟೇ ಗೊತ್ತಾದದ್ದು. ಅದು ಕೂಡ ಯಾವುದು, ನಾನು ಆತನ ಹತ್ತಿರ ಹೇಗೆ ಕೇಳಲಿಕ್ಕೆ ಹೋಗಲಿ? ತೊಟ್ಟ ಬಾಣವನ್ನು ತೊಡದಿರು ಎಂದು ಗಂಗಾ ನದಿಗೆ ಸ್ನಾನಕ್ಕೆ ಬಂದಂತಹ ಕರ್ಣನಲ್ಲಿಗೆ ನಾನು ಬಂದೆ. ಇದು ಕೂಡ ಪುರುಷ ಪ್ರಧಾನ ಸಮಾಜದ ಸ್ತ್ರೀ ಶೋಷಣೆಯ ಫಲವೇ ಅನ್ನುವಂಥದ್ದು ಕವಯಿತ್ರಿಯ ನಿಲುವು. ಅದೇ ನನ್ನ ಹೆಜ್ಜೆಗಳು ಅಲ್ಲಿಗೆ ಅಲ್ಲಿಗೆ ಹೂತು ಹೋಗಿವೆ. ಹಿಂದೆ ನಾನು ತೇಲಿಬಿಟ್ಟಂತಹ ಕರ್ಣನನ್ನು ಅಗಲಿ ಬರಲಾಗದೆ ಹೆಜ್ಜೆ ಹೂತು ಹೋಗಿದ್ದವು. ಈಗ ಕರ್ಣನಿಂದ ತೊಟ್ಟ ಬಾಣ ಮರಳಿ ತೊಡದಿರು ಎಂದು ಭಾಷೆ ತೆಗೆದುಕೊಳ್ಳಲಾಗದೆ ಅಲ್ಲಿಂದ ಕಾಲು ಕೀಳದಂತಾಗಿತ್ತು. ಅಲ್ಲಿ ಪುತ್ರ ವ್ಯಾಮೋಹ, ಅವನಲ್ಲಿಯೂ ಪುತ್ರ ವ್ಯಾಮೋಹ ಲೋಕದ ಎದುರಿಗೆ ಹೇಳಲಿಕ್ಕಾಗುವುದಿಲ್ಲ. ಅಂದರೆ ಕೆಲವೊಮ್ಮೆ ಇಂಥದೇ ಸ್ಥಿತಿ ಇರ್ತದೆ. ವಿವಾಹ ಪೂರ್ವದಲ್ಲಿ ಅಂದರೆ ತಪ್ಪು ಮಾಡುವಾಗ ಸ್ವಲ್ಪವಾದರೂ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ. ತಪ್ಪು ಮಾಡಿದವರು ಇರ್ತಾರೆ ಆಚೆ, ಎಲ್ಲೋ ಸುಖವಾಗಿರ್ತಾರೆ. ಆದರೆ ತಪ್ಪು ಮಾಡಿದಾಗ ಹುಟ್ಟಿದಂತಹ ಮಕ್ಕಳು ಲೋಕಾಪವಾದವನ್ನು ಅದು ಯಾರಿಗೂ ಹುಟ್ಟಿದ್ದು, ಯಾರೋ ಅಪ್ಪ ಅಮ್ಮ ಹೇಳಿಕೊಳ್ಳಲಾಗದೆ ಹೇಗೆ ಹೇಗೋ ಅನಾಥವಾಗಿ ಬೆಳೆಯುತ್ತಾರೆ. ಕರ್ಣನ ಹಾಗೆ, ಕರ್ಣನಿಗಾದರೂ ಅಲ್ಲಿ ರಾಜ್ಯವನ್ನು ಕೊಡಲಿಕ್ಕೆ ದುರ್ಯೋಧನ ಇದ್ದ, ಅಂಗರಾಜ್ಯದ ಅಧಿಪತಿಯಾಗಿದ್ದ. ಈ ಮಕ್ಕಳು ಬೀದಿಯಲ್ಲಿ ಭಿಕಾರಿ ಜೀವನ, ತಪ್ಪು ಮಾಡಿದ ತಪ್ಪಿಗೆ. ಹೌದು, ಇಲ್ಲಿ ಜಾಗ್ರತೆಯನ್ನು ವಹಿಸಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಕೂಡ ನಾವು ಈ ಕವನದಲ್ಲಿ ಕಾಣ್ಬೋದು. ಅಂದರೆ ಮಕ್ಕಳು ಅನುಭವಿಸುವಂತಾಗಬಾರ್ದು.
ಇಲ್ಲಿಂದ ಹೇಗೆ ಹೇಗೆ ಕಾಲು ಎತ್ತಲಿ? ಈಗ ರಾಧೇಯನಾಗಿರುವ ನಿನ್ನನ್ನು ಹೇಗೆಂದು ಯಾಕೆಂದು ಇಂತಹ ವರ ಕೇಳಲಿ? ನಿನ್ನ ಹರಣದ ಉದ್ಧರಣಕ್ಕೆ ಮತ್ತೆ ಬಂದಿದ್ದೇನೆ. ತಾಯೆಂದವಳು ತಾಯಾಗದವಳು ನಾನು ಕುಂತಿ. ಅವಳು ಹೇಳ್ತಾಳೆ, ಇಲ್ಲಿಂದ ನಾನು ಹೇಗೆ ಕಾಲು ಎತ್ತಲಿ? ನಿನ್ನ ಹತ್ತಿರ ನಾನು ಹೇಗೆ ವರ ಕೇಳಲಿ? ಅದು ಕೂಡ ರಾಧೇಯನಾಗಿರುವಂಥ, ಕೌಂತೇಯ ಅಂತ ಕರೆಯುವಂತಹ ಒಂದು ಅಧಿಕಾರ ನಿನಗೆ ಆ ಅಧಿಕಾರವೇ ಇಲ್ಲ. ಕುಂತಿಯ ಮಗ ಕೌಂತೇಯ ಪಾಂಡವರಿಗೆ ಬರ್ತದೆ ಕೌಂತೇಯರು ಅಂತ. ಆದರೆ ಇಲ್ಲಿ ಪಾಪ ಅವನು ಅನಾಥವಾಗಿಯೇ ಬೆಳೀತಾನೆ. ಕೌಂತೇಯ ಅನ್ನುವಂಥ ಆ ಒಂದು ಪದವೇ ಬರಲಿಲ್ಲ ಅವನಿಗೆ. ಇದೀಗ ನೀನು ರಾಧೇಯನಾಗಿದ್ದಿ, ರಾಧೇಯ ಮಗ, ರಾಧೇಯನ ಮಗ, ರಾಧೇಯನಾಗಿರುವಂಥ ನಿನ್ನನ್ನು ಹೇಗೆ, ಯಾಕೆ ಈ ವರವನ್ನು ನಾನು ಹೇಗೆ ಕೇಳಲಿ ಅಂತ ಹೇಳ್ತಾಳೆ. ಅದು ಕೂಡ ನಿನ್ನ ಹರಣದ ಉದ್ಧರಣ, ನಿನ್ನ ಪ್ರಾಣನಾಶಕ್ಕೆ ನಾನು ಬಂದವಳೀಗ. ನಿನ್ನ ಪ್ರಾಣವನ್ನು ನಾಶ ಮಾಡಿ ನನ್ನ 5 ಮಕ್ಕಳ ಪ್ರಾಣವನ್ನು ಉಳಿಸಬೇಕು ಅಂತ ನಾನು ಬಂದಿದ್ದೇನೆ. ನಾನು ನಿನ್ನ ತಾಯಿ, ತಾಯಿ ಅಂತ ಲೋಕದಲ್ಲಿ ಹೇಳಲಿಕ್ಕಾಗ್ತಾ ಇಲ್ಲ. ತಾಯಿ ಎಂದವಳು ತಾಯಿ ಆಗದವಳು ನಾನು, ತಾಯಿ ಆದವಳಲ್ಲ. ತಾಯಿ ಆಗಬೇಕಿತ್ತು, ತಾಯಿ ಆಗಲೇ ಇಲ್ಲ ನಾನು. ಅದೇ ಅಂತಹ ಮುಂಜಾನೆ, ಯಾವ ಮುಂಜಾನೆ ನಿನ್ನನ್ನು ಬಿಟ್ಟು ಹೋದ್ನೋ ಅದೇ ಮುಂಜಾನೆ ಮತ್ತೆ ಬಂದಿದ್ದೇನೆ. ಈಗ ನಾನು ಕರ್ಣನ ನಾಶಕ್ಕೆ ಬಂದೆ. ತಾನು ತಾಯಿ ಎನ್ನುವವಳಾದರೂ ಕೂಡ ತಾಯಿಯಾಗದವಳು. ಯಾಕಂದರೆ ಈಗವನು ಆತ ರಾಧೇಯ ಎಂದರೆ ರಾಧೆ ಪ್ರೀತಿಯಿಂದ ಸಾಕಿ ಸಲಹಿದ ಮಗ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಆ ಪ್ರಶ್ನೆಗಳೊಂದಿಗೆ ಮುಂದೆ ಸಂದರ್ಭ ಕೂಡ, ಸಂದರ್ಭಕ್ಕೆ ಈ ಸಾಲುಗಳು ಬರಬಹುದು. ತೇಲಿ ಬಿಟ್ಟವಳು ನಾನು, ನಿಮ್ಗೆ ಗೊತ್ತಾಗ್ತದೆ, ಈ ಸಾರಾಂಶವನ್ನು ಕೇಳ್ಕೊಳ್ಳಿ. ಎರಡನೇದು, ನನ್ನಂತಹ ಕಾಯಿಗಳಿಗೆ ದಿಕ್ಕೆಲ್ಲಿದೆ. ಮೂರನೇದು, ನಿನ್ನ ಹರಣದ ಉದ್ಧರಣಕ್ಕೆ ಮತ್ತೆ ಬಂದಿದ್ದೇನೆ. ನಾಲ್ಕನೇದು, ತಾಯಿ ಎಂದವಳು ತಾಯಿಯಾಗದವಳು. ಇನ್ನು ಟಿಪ್ಪಣಿ ಕೂಡ ಹಾಗೆ, ಕುಂತಿಯ ಬೆಳಗು ಅನ್ನುವಂಥದ್ದು. ಹಾಗೆ ಒಂದೆರಡು ವಾಕ್ಯದಲ್ಲಿ ಉತ್ತರಿಸಿ ನೋಡಿ. ಕುಂತಿ ಬೆಳಗು ಕವನವನ್ನು ಬರೆದವರು ಯಾರು? ವಿಜಯ ದಬ್ಬೆ. ಕರ್ಣನಿಗೆ ಬಾಣವನ್ನು ತೊಡುವ ಬಿಡುವ ಬಗ್ಗೆ ಹೇಳಲು ಬಾಯಿ ಬರದವಳು ಯಾರು? ಉತ್ತರ ಕುಂತಿ. ಮೂರನೇ ಪ್ರಶ್ನೆ, ಬಿತ್ತಿ ಬೈಗಿನಲ್ಲಿ ಕರಗಿ ಹೋದವನು ಯಾರು? ಉತ್ತರ ದುರ್ವಾಸಮುನಿ. ನಾಲ್ಕನೇ ಪ್ರಶ್ನೆ, ಕುಂತಿಯ ಯಾತನೆ ಏನು? ಉತ್ತರ, ಕರ್ಣನ ತಂದೆ ಯಾರು ಎಂದು ಹೇಳಲಾಗದ್ದು ಕುಂತಿಯ ಯಾತನೆ. ಐದನೇ ಪ್ರಶ್ನೆ, ಕುಂತಿಯ ಶೋಷಣೆಗೆ ಕಾರಣರು ಯಾರು? ಉತ್ತರ ದುರ್ವಾಸಮುನಿ. ಆರನೇ ಪ್ರಶ್ನೆ, ಕುಂತಿಯ ನಾಲಿಗೆ ನಡುಗುವುದು ಏಕೆ? ಉತ್ತರ, ಕರ್ಣ ತನ್ನ ಮಗನೆಂದು ಹೇಳಲು ಕುಂತಿಯ ನಾಲಿಗೆ ನಡುಗುವುದು. ಏಳನೇ ಪ್ರಶ್ನೆ, ರಾಧೇಯ ಎಂದರೆ ಯಾರು? ಉತ್ತರ, ರಾಧೇಯ ಎಂದರೆ ಕರ್ಣ. ಎಂಟನೇ ಪ್ರಶ್ನೆ, ಕುಂತಿ ಕರ್ಣನಲ್ಲಿಗೆ ಬಂದದ್ದು ಏಕೆ? ಉತ್ತರ, ಕರ್ಣನ ಹರಣದುದ್ದರಕ್ಕೆ, ಅಂದರೆ ನಾಶಕ್ಕೆ, ಪ್ರಾಣನಾಶಕ್ಕೆ. ಒಂಬತ್ತನೇ ಪ್ರಶ್ನೆ, ಕರ್ಣ ರಾಧೇಯನಾದುದರಿಂದ ಕುಂತಿಗೆ ಏನಾಗಲು ಸಾಧ್ಯವಾಗಲಿಲ್ಲ.
ಉತ್ತರ, ಕುಂತಿಗೆ ತಾಯಿಯಾಗಲು ಸಾಧ್ಯವಾಗಲಿಲ್ಲ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿ ವಿಜಯ ದಬ್ಬೆ ಇವರು ಬರೆದಂತಹ ಕುಂತಿಯ ಬೆಳಗು ಅನ್ನುವಂತಹ ಈ ಕವಿತೆಯ ಸಾರಾಂಶ ಮತ್ತು ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಿಮಗೆ ತರಗತಿಯಲ್ಲಿಯೂ ಕೂಡ ಇದೇ ಪಾಠವನ್ನು ಮಾಡ್ತಾರೆ. ನಿಮ್ಮ ಉಪನ್ಯಾಸಕರು ಒಳ್ಳೆಯ ರೀತಿಯಲ್ಲಿ ವಿವರಿಸಬಹುದು. ನಾನು ಈ ಒಂದು ವಿಡಿಯೋವನ್ನು ಮಾಡುವಂತಹ ಉದ್ದೇಶ, ಕೆಲವೊಂದು ಮಕ್ಕಳಿಗೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ತರಗತಿಗೆ ಬರಲು ಅಥವಾ ಬೇರೆ ಅವರು ಪ್ರೊಫೆಷನಲ್ ಕೋರ್ಸನ್ನು ಆಯ್ಕೆ ಮಾಡಿದ್ರಿಂದಲೋ ಕೆಲವೊಮ್ಮೆ ಅವರಿಗೆ ಪರೀಕ್ಷೆ ಬರೆಯಲು ಮಾತ್ರ ಅವರು ಕನ್ನಡವನ್ನು ಓದ್ತಾರೆ. ಹಾಗಾಗಿ ಅಂತಹ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನುವಂಥ ಉದ್ದೇಶ ಮತ್ತು ಕೆಲವೊಂದು ವಿದ್ಯಾರ್ಥಿಗಳಲ್ಲಿ ಪಠ್ಯಪುಸ್ತಕವೂ ಇರುವುದಿಲ್ಲ. ಹಾಗಾಗಿ ಅಂತಹ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನುವಂಥದ್ರಿಂದ ನಾನು ಈ ಒಂದು ವಿಡಿಯೋವನ್ನು ಹಾಕಿದ್ದೇನೆ. ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಇನ್ನೂ ಕೂಡ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. ಯಾಕಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳ ವಿಡಿಯೋಗಳನ್ನು ಹಾಕಿದ್ದೇನೆ, ಪ್ಲೇಲಿಸ್ಟ್ ಕೂಡ ಮಾಡಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.